ವೈರಾಗ್ಯ ಸಾರ ಆಗಮಾಭೇದ್ಯ ಸದ್ಭಕ್ತಿಪರ ಹೃದಯತರ ಭೋಗ ಮೋಕ್ಷಾದಾರ ಭಕ್ತ ಸಾಕಾರ ಚಿರರಾಗದಿಂ ಭಕ್ತಿ ವೈಭವವಿತ್ತು ಪೊರೆ ನಮಿಪೇ ಶ್ರೀ ಗುರು ರುದ್ರಮುನಿ ಶಿವಾಚಾರ್ಯರ ರುದ್ರಮುನಿ ಶಿವಾಚಾರ್ಯರ
ಶಿವಾಚಾರ್ಯರ ರುದ್ರಮುನಿ ಶಿವಾಚಾರ್ಯರ.
ವೀರಶೈವ ಪ್ರವರ ನಿರ್ಣಯ ಸದಾವಕಾರ ಭೂರಿ ದುರ್ಮತ ತತ್ವವೃಕ್ಷ ಮೂಲ ಕುಟಹಾರ ವೀರಭಕ್ತ್ಯಂಗನಾ ಮಂಗಲ ಮಹಾದಾರ ಸಮತಾವಾದಿ ತತ್ವಸಾರ ಕ್ರೂರ ಸೂತಕ ಪಾತಕ ಪ್ರಳಯ ರುದ್ರವರ ಧೀರ ಚಿರಪುಷ್ಪಲಾಚಾರ ವೈಭವ ಶಿಖರ ಸೂರ್ಯ ಸಮಯಾಚಾರ್ಯ ಬಸವೇಶ ಮತ್ಕೃತಿಗೆ ಮಂಗಲವಿತ್ತು ಸಲಹಯ್ಯ ಮತ್ಕೃತಿಗೆ ಮಂಗಲವಿತ್ತು ಸಲಹಯ್ಯ ಬಸವೇಶ. ಜಯ ಮಂಗಲಂ ಜಯ ನಮಃ.
ಪಾರ್ವತಿ ಶಿವ ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾರಾಜ ಕಿ ಜಯ. ಹುಚ್ಚಲಿಂಗೇಶ್ವರ ಮಹಾರಾಜ ಕಿ ಜಯ.
ಬಹುಶಃ ಕವಿಗಳಾಗಿರ್ತಕ್ಕಂಥವರು ಮಹಾಮಹಿಮನ ಚರಿತ್ರೆಯನ್ನ ಪ್ರಾರಂಭ ಮಾಡ್ತಾ ಏನು ಹೇಳಕತ್ತಾರ ಅಂತ ಕೇಳಿದ್ರೆ ಗುರುವಿನ ಸ್ತುತಿಯನ್ನ ಮಾಡ್ಕೊಂಡು ಬರ್ತಾರ. ಎಷ್ಟು ಸುಂದರವಾಗಿ ತನ್ನ ಗುರು, ಪ್ರತಿಯೊಬ್ಬರಿಗೂ ಒಬ್ಬೊಬ್ಬ ಗುರು ಇರ್ತಾನೆ.
ಆ ಗುರುವಿನಿಂದ ಶಿಷ್ಯನಿಗೆ ಏನಾಗ್ತದೆ ಅಂತ ಕೇಳಿದ್ರೆ ಅಜ್ಞಾನದ ಕತ್ತಲೆ ಹೊಡಿದೋಡಿಸಲ್ಪಡ್ತದೆ, ಕಳೆಯಲ್ಪಡ್ತದೆ. ಅಜ್ಞಾನದ ಕತ್ತಲೆ ಓಡಿದ ಬಳಿಕ ಅಲ್ಲಿ ಉಳಿತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಸುಜ್ಞಾನ. ಸುಜ್ಞಾನ, ಜ್ಞಾನ ದೈವತು ಕೈವಲ್ಯಂ ಹೇಳ್ತಾರ. ಜ್ಞಾನದಿಂದಲೇ ಮೋಕ್ಷ, ಅಜ್ಞಾನದಿಂದಲೇ ಶಿಕ್ಷೆ ಅಂತಂದ್ರೆ ಜ್ಞಾನದಿಂದಲೇ ಮೋಕ್ಷ ಅಂತ ಹೇಳ್ಕೊಂಡು ಬರ್ತಾರೆ. ಗುರು ಕೊಡೋದು ಶಿಷ್ಯನಿಗೆ ಏನು ಅಂತ ಕೇಳಿದ್ರೆ ಬೆಳಕನ್ನ ಕೊಡ್ತಾನೆ. ಎಂಥ ಬೆಳಕು ಅಂತ ಕೇಳಿದ್ರೆ ಜ್ಞಾನದ ಬೆಳಕು. ನಾಲೆಜ್ is power, ಜ್ಞಾನವೇ ಶಕ್ತಿ ಅಂತ ಹೇಳ್ತಾರೆ. ಜ್ಞಾನ ಇತ್ತು ಅಂತ ಕೇಳಿದ್ರೆ ಮನುಷ್ಯನಿಗೆ ತೊಂದರೆಗಳು ಬರೋದಿಲ್ಲ. ಅದಕ್ಕ ಅಲ್ಲಮ ಹೇಳ್ತಾರ ಬಹಳ ಸುಂದರವಾಗಿ. ಏನ್ ಹೇಳ್ತಾರ? ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೇ ಚಲ್ಲದ ಮುಕುತಿ.
ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೇ ಚೆಲ್ಲದ ಮುಕುತಿ, ಮುಕುತಿ ಸಾರೇ ಚೆಲ್ಲದ ಮುಕುತಿ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೇ ಚೆಲ್ಲದ ಮುಕುತಿ, ಮುಕುತಿ ಸಾರೇ ಚೆಲ್ಲದ ಮುಕುತಿ. ವೇದದ ಮೊದಲಿನ ಮೂಲವಿದು ಮೇದಿನಿಯೊಳು ತಾ ಬಂದಿಹುದು. ವೇದದ ಮೊದಲಿನ ಮೂಲವಿದು ಮೇದಿನಿಯೊಳು ತಾ ಬಂದಿಹುದು. ಹಾದಿ ಹಾದಿಗೆ ಬಿದ್ದಿಹುದು, ಹಾದಿ ಹಾದಿಗೆ ಬಿದ್ದಿಹುದು. ಗುರು ಸಾಧುರಿಗಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲದ ಮುಕುತಿ, ಮುಕುತಿ ಸಾರಿ ಚೆಲ್ಲದ ಮುಕುತಿ. ಗುರು ತೋರಿಸದಲ್ಲದೆ.
ಕಾಣಿಸದಣ್ಣ. ಹಿಂದೆ ನೋಡಲು ಬಂದಿಹುದು, ಮುಂದೆ ನೋಡಲು ನಿಂತಿಹುದು. ಹಿಂದೆ ನೋಡಲು ಬಂದಿಹುದು, ಮುಂದೆ ನೋಡಲು ನಿಂತಿಹುದು. ಸಂದು ಸಂದಿಗೆ ಜಡದಿಹುದು, ಸಂದು ಸಂದಿಗೆ ಜಡದಿಹುದು. ಆನಂದ ಗುಹೇಶ್ವರ ಆನಂದ ಆನಂದ ಸಂದು ಸಂದಿಗೆ ಜಡದಿಹುದು, ಸಂದು ಸಂದಿಗೆ ಜಡದಿಹುದು. ಆನಂದ ಗುಹೇಶ್ವರ ಲಿಂಗವಿದಣ್ಣ. ಸಾರಿ ಚೆಲ್ಲದ ಮುಕುತೆ ಮುಕುತಿ ಸಾರಿ ಚೆಲ್ಲದ ಮುಕುತೆ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ. ಸಾರಿ ಚೆಲ್ಲದ ಮುಕುತೆ ಮುಕುತಿ ಸಾರಿ ಚೆಲ್ಲದ ಮುಕುತೆ ಮುಕುತಿ ಸಾರಿ ಚೆಲ್ಲದ ಮುಕುತೆ.
ಗವಾಯಿಗಳು ಬಹಳ ಸುಂದರವಾಗಿ ಹಾಡಿದ್ರು ನೋಡ್ರಿ. ಅಲ್ಲಮ ಶೂನ್ಯ ಸಿಂಹಾಸನದ ಮೊಟ್ಟ ಮೊದಲ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಮ ಪ್ರಭು ಹೇಳ್ತಾರೆ. ಏನ್ ಹೇಳ್ತಾರೆ? ವೇದದ ಮೊದಲಿನ ಮೂಲವದು. ಯಾ ಎಲ್ಲಿ ಮೂಲಿದೆ? ವೇದದಕ್ಕಿಂತ ಮೊದಲು. ಮೇದಿನಿಯೊಳುತ ತುಂಬಿಹುದು. ಆ ಎಲ್ಲಿ ತುಂಬಿದದು? ಮೇದಿನಿ. ಈ ಭೂಮಂಡಲದಲ್ಲೆಲ್ಲ ತುಂಬಿಕೊಂಡದ. ಆಕಾಶವಾಣಿ ಗುಲ್ಬರ್ಗ ಪ್ರಸಾರ ಮಾಡ್ತದ ಹಾಡುಗಳನ್ನ, ಉಪನ್ಯಾಸಗಳನ್ನ, ಫಿಲ್ಮ್ಗಳನ್ನ, ನಾಟಕಗಳನ್ನ ಅದು ಪ್ರಸಾರ ಮಾಡ್ತಾ ಇರ್ತದೆ. ಅದು ಯಾರಿಗೆ ಕೇಳಿಸ್ತದ ಅಂತ ಕೇಳಿದ್ರೆ, ಯಾರ ಮನ್ಯಾಗ ರೇಡಿಯೋ ಇರ್ತದಲ್ಲ ಅವ್ರಿಗೆ ಮಾತ್ರ ಕೇಳಿಸ್ತದೆ. ಮೇದಿನಿ ಒಳಗಡೆ ಎಲ್ಲ ತುಂಬಿಕೊಂಡದ ಮುಕ್ತಿ ಅನ್ನುವಂಥದ್ದು ಅದು ಯಾರಿಗೆ ಸಿಗ್ತದ ಅಂತ ಕೇಳಿದ್ರೆ, ಗುರು ಸಾಧುರಿಗಲ್ಲದೆ ಕಾಣಿಸದನ್ನ ಸಾರೇ ಚೆಲ್ಯಾದ ಮುಕುತಿ. ಅಲ್ಲನ್ ಯಾರಿಗೆ ಸಿಗ್ತತಿ? ಸಿಕ್ ಸಿಕ್ಕವ್ರಿಗೆ ಸಿಗ್ತದೆ ಏನದು? ಅದೇನ್ ಕತ್ತಿಯವ್ರ ಅಂಗಡಿನ ಬೆಲ್ಲ ಅಂತ ತಿಳ್ಕೊಂಡೇರೇನ್? ಆ ಎಲ್ಲಾರ್ಗಿ ಸಿಗಂಗಿಲ್ಲದು. ಸಾಧನೆ ಮಾಡ್ಬೇಕ್. ಮಧ್ಯಾಹ್ನ ಕುರ್ಪಿ ತಗೊಂಡು ಹೊಲಕ್ ಹೋಗಿರ್ತೀರಿ ಕೂಲಿ ಕೆಲಸ ಮಾಡಕ್. ಯಾರ್ ಕುರ್ಪಿ ತಗೊಂಡ್ ಕಸ ಕೆತ್ತಿರ್ತೀರಿ ಅವ್ರಿಗೆ ಪಗಾರ ಕೊಡ್ತಾನ ಮಾಲಕ್ಕ. ಸುಮ್ನೆ ಹೋಗಿ ಪಗಾರ ಕೊಡಂದ್ರ ಕೊಡ್ತಾನ, ಕಪಾಳ್ ಕೊಡ್ತಾನ. ನೋಡಿ, ದುಡಿದ್ರೆ ಹೆಂಗ ಕೂಲಿಯೋ ಹಾಗೆ ಭಗವಂತನು ಏನ್ ಮಾಡ್ತಾನ ಕೇಳಿದ್ರೆ, ಗಾಡ್ ಗಿವ್ಸ್ ಟು ಮುಕ್ತಿ. ಹೋಸ್ ಯಾರಿಗೆ ಯಾರಿಗ್ ಕೊಡ್ತಾನ? ದುಡ್ಕೊಂಡವ್ರಿಗೆ ಕೊಡ್ತಾನ. ಹುಚ್ಚಲಿಂಗೇಶ ದುಡ್ದ, ಅವನಿಗೆ ಕೊಟ್ಟ, ಅವನ್ ಚರಿತ್ರೆ ಆಯ್ತು. ಎಲ್ಲಾರು ಅವನ ಕಾಲ್ದಾಗ ಇದ್ರಲ್ಲ, ಎಲ್ಲರಿಗೂ ಸಿಗ್ತಾನೆ. ಆ ನೋಡಿ ಎಲ್ಲಿತ್ತದು? ಹಿಂದೆ ನೋಡಲು ನಿಂದಿಹುದು, ಮುಂದೆ ನೋಡಲು ಬಂದಿಹುದು, ಸಂದು ಸಂದಿಗೆ ಜಡಿದಹುದು. ಅದ ಹೆಂಗದ? ಸಂದು ಸಂದಿಗೆ ಜಡಿದಹುದು ಆನಂದ ಗುಹೇಶ್ವರ ಲಿಂಗವದಣ್ಣ ಸಾರೆ ಏನೋ ಸಾರೇ ಚಲ್ಯಾದ ಮುಕುತಿ. ಹಿಂದನೂ ಐತಂತದು. ಯಾವಾಗ? ಈ ಭೂಮಂಡಲ ಇರುಕಿನ ಮೊದ್ಲನೂ ಐತಿ. ಹಿಂದೆ ನೋಡಲು ನಿಂದಿಹುದು, ಮುಂದೆ ಈಗ ನಾವ್ ಮದ್ವಿ ನಮಗೂ ಇದೆ, ಪಡ್ಕೊಂಡವ್ರಿಗೆ ಐತಿ. ಮತ್ತ ಮುಂದೆ ಯಾರು ಬರ್ತಾರಲ್ಲ ಅವ್ರಿಗೂ ಐತಿ, ಅವ್ರಿಗೂ ಐತಿ. ಅದು ಮೋಕ್ಷ. That is ಮೋಕ್ಷ, ಮುಕ್ತಿ. ಮುಕ್ತಿ ಅಂದ್ರೆ ಏನ್ಪಾ ಅಂತ ಕೇಳಿದ್ರೆ ಬಿಡುಗಡೆ. ಬಿಡುಗಡೆ ಅದು ಎಲ್ಲಿ ಸಿಗ್ತದೆ ಅಂತ ಕೇಳಿದ್ರೆ ಗುರುವಿನಿಂದ ಸಿಗ್ತದೆ. ಗುರುವಿನ ಗುಲಾಮನಾಗುವ ತನಕ ಏನು ದೊರೆಯದಣ್ಣ ಮುಕ್ತಿ. ಗುಳಿಗೆ ಅಂಗಡಿಗೆ ಹೋಗೋ ಮಟ್ಟ ಗುಳಿಗೆ ಸಿಗಂಗಿಲ್ಲ, ಆಲ್ಮೇಲ್ ಸಂತಿಗೆ ಹೋಗೋ ಮಟನು ಬದ್ನಿಕಾಯಿ ಸಿಗಂಗಿಲ್ಲ. ಏ ನಾವೇನ್ ಮ್ಯಾಲ್ಗಿ ಮ್ಯಾಗ ಬೆಳಿತಾವೇನ್? ಆ ನೋಡ್ರಿ ಹೆಂಗ ಆಕಳ ಡುಬ್ಬದ ಮೇಲೆ ಕುಂತ್ರ ಆಕಳ ಹಾಲು ಸಿಗಂಗಿಲ್ಲ. ಎಲ್ಲಿ ಕುತ್ಕೋಬೇಕು? ಆಕಳದ ಪಾದದ ಹತ್ರ ಕುತ್ಕೋಬೇಕು.
ಪಾದದ ಹತ್ರ ಕುತ್ಕೊಂಡಾಗ ನಿಮ್ಗೆ ಹೆಂಗ ಹಾಲು ಸಿಗ್ತಾವೋ ಹಂಗ ಗುರು ಅನ್ನುವಂತ ಗೋವಿನ ಹತ್ರ, ಆಕಳ ಹತ್ರ ಕುತ್ಕೊಂಡಾಗ ಆಕಳೆ ಅನ್ನುವಂತ ಮೋಕ್ಷ ಸಿಗ್ತದೆ ಅನ್ನುವಂತ ವಿಚಾರವನ್ನ ನಮ್ಮವರು ಹೇಳ್ಕೊಂಡು ಬರ್ತಾರೆ, ಹೇಳ್ಕೊಂಡು ಬರ್ತಾರೆ. ಮೋಕ್ಷ ಬೇಕು, ಮೋಕ್ಷ ಬೇಕು, ಗುರುವಿನ ಹತ್ರ ಕುತ್ಕೋಬೇಕು. ಅದಕ್ಕೆ ಹೇಳ್ತಾನ ಮಡಿವಾಳಪ್ಪ, ಎಂತ ಆಕಳ ಕೊಟ್ಟಾನ ಹೇಳಂಗಿಲ್ಲ, ಎಂತ ಆಕಳ ಕೊಟ್ಟಾನಪ್ಪ ಯಾರ ಕಾಮಧೇನ, ಹಗಲು ಇರುಳು ಹಾಲ್ ಕರಿವುದೊಂದೇ ಸವನ. ಆ ಆಕಳ ಹೆಂಗೈತೆ ಅದ? ಹಗಲು ಇರುಳು ಹಾಲ್ ಕರಿವುದೊಂದೇ ಸವನ. ನಿಮ್ಮ ಆಕಳ ಹಂಗಲ್ಲ, ಯಾವಾಗಾರ ಹೋಗಿ ಟೈಮ್ ಬಿಟ್ಟು ಟೈಮ್ ಕೆಚ್ಚಿ ಒಳಗ್ ಕೈ ಇಟ್ಟರೆ ಒತ್ತಂದ್ರೆ ಹೋಗಿ ಹಾಲ್ ಮೇಲೆ ಬಿದ್ದಿರ್ತೈತಿ ಕೈಯನ್ ಚರಿಗೆ ನಿಮ್ಮ ಆಕಳ. ಆದ್ರ ಗುರು ಅನ್ನೋ ಆಕಳ ಏನ್ ಕೊಡ್ತಾನಂತ ಕೇಳಿದ್ರೆ ಆಕಳ ನೋಡ್ರಿ ಎಷ್ಟ್ ಚಂದ ಐತಿ. ಆ ಪ್ಲಸ್ ಕಳ ಅಂದ್ರ ಆಕಳ ಅಂದ್ರ ಆ ಭಗವಂತನ ಕಳೆ ಅನ್ನುವಂಥದ್ದನ್ನ ಕೊಡ್ತಾನ. ನೀವ್ ಯಾವಾಗ ಬೇಡ್ತೀರಿ ಯಾವಾಗ ಕೊಡ್ತಾನ. ಬೇಡ್ಬೇಕಷ್ಟ, ಬೇಡ್ಬೇಕ್ ಬೇಡ್ಬೇಕ್. ಬೇಡಿದ್ರ ಮಾತ್ರ ಕೊಡ್ತಾನ, ದುಡಿದ್ರ ಮಾತ್ರ ಹೆಂಗ ಕೂಲಿ ಕೊಡ್ತಾನ ಮಾಲಕ, ಹಂಗ ಗುರು ಬೇಡಿದ್ರ ಮಾತ್ರ ಕೊಡ್ತಾನ, ಬೇಡ್ಲಿಲ್ಲ ಅಂದ್ರೆ ಕೊಡೋದಿಲ್ಲ. ಹಂಗ ಹುಚ್ಚಲಿಂಗೇಶ ಬೇಡಿದ ಕೊಟ್ಟ, ಮಡಿವಾಳಪ್ಪ ಬೇಡಿದ ಕೊಟ್ಟ, ಶಿಶುನಾಳ ಶರೀಫ ಬೇಡಿದ ಕೊಟ್ಟ, ಲಚ್ಚಾಣ ಸಿದ್ಧಲಿಂಗರು ಬೇಡಿದ್ರು ಕೊಟ್ರು. ನೋಡ್ರಿ, ಬೇಡಿದ್ರ ಮಾತ್ರ ಕೊಡ್ತಾನ, ಬೇಡ್ಲಿಲ್ಲ ಅಂದ್ರೆ ಕೊಡೋದಿಲ್ಲ, ಕೊಡೋದಿಲ್ಲ. ಅದಕ್ಕೆ ಇಲ್ಲಿ ಗುರುವಿನ ನನಗೇನ್ ಕೊಡಪ್ಪ ಅಂತ ಕೇಳಿದ್ರೆ, ನನಗೆ ಮೋಕ್ಷವನ್ನು ಕೊಡೋದ್ರ ಜೊತೆಗೆ ನಾನು ಇಂಥ ಮಹಾಮಹಿಮನಾದಂಥ ಹುಚ್ಚಲಿಂಗೇಶನ ಚರಿತ್ರೆಯನ್ನು ಬರಿತಾ ಇದ್ದೇನೆ, ಅದಕ್ಕೆ ನನಗೇನ್ ಕೊಡಪ್ಪ ಗುರುವೇ, ನೀನು ನನಗೆ ಬರಿಲಿಕ್ಕೆ ಭೋಗವನ್ನ ಕೊಡು, ಮಂಗಲವನ್ನ ಕೊಡು ಅನ್ನುವಂಥ ವಿಚಾರವನ್ನ ಕಡಣಿಯ ಕೈಲಾಸನಾಥ ಶಾಸ್ತ್ರಿಗಳು ಏನ್ ಮಾಡ್ತಾರಂತ ಕೇಳಿದ್ರೆ ಗುರುವಿನಲ್ಲಿ ಕೇಳ್ಕೊಂಡು ಬರ್ತಾರ, ಗುರುವಿನಲ್ಲಿ ಕೇಳ್ಕೊಂಡು ಬರ್ತಾರ. ಈ ಸುಂದರವಾದಂಥ ಚರಿತ್ರೆಯನ್ನ ಬರಿಬೇಕಾಗಿದೆ, ಅದಕ್ಕೆ ನನಗೆ ಮಂಗಲಮತಿಯನ್ನ ಕೊಡು ಅನ್ನುವಂಥ ಮಾತನ್ನ ಕೇಳ್ತಾ ಕೇಳ್ತಾ ಎರಡನೇ ಸ್ತುತಿ ಏನು ಅಂತ ಕೇಳಿದ್ರೆ, ಈ ಮಹಾ ಮಾನವತಾವಾದಿಯಾಗಿರ್ತಕ್ಕಂಥ ಬುದ್ಧ ಯಾವ ಕಾರ್ಯಕ್ಕೆ ಈ ಜಗತ್ತಿಗೆ ಬಂದನೋ ಎರಡನೇ ಕಾರ್ಯವನ್ನು ಯಾರು ಮಾಡ್ತಾರಂತ ಕೇಳಿದ್ರೆ ಆ